ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಮೊನ್ನೆ ವಿಡಿಯೋದಲ್ಲೆಲ್ಲ ನಿಮಗೆ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಹೇಗೆ, ಅದನ್ನು ಮಾರ್ಕ್ ಹಾಕೋದು ಹೇಗೆ ಎಲ್ಲ ತೋರಿಸಿದ್ದೆ. ಆಮೇಲೆ ಡಾಟ್ ಮಾರ್ಕ್ ಕೂಡ ನಿಮಗೆ ಡೀಟೇಲ್ ಆಗಿ ಹೇಳಿದೆ. ಡಾಟ್ ಮಾರ್ಕು ಸಣ್ಣ ಇರೋರ್ಗೆ ಎಷ್ಟು ತಗೋಬೇಕು, ದೊಡ್ಡ ದಪ್ಪ ಇರೋರಿಗೆಲ್ಲ ಎಷ್ಟು ತಗೋಬೇಕು ಅನ್ನೋದು ಕೂಡ ಡೀಟೇಲ್ ಆಗಿ ಹೇಳಿದ್ದೆ. ಆ ವಿಡಿಯೋ ತುಂಬ ಜನ ನೋಡಿದ್ದೀರಾ. ನೋಡಲಿಲ್ಲ ಅಂತಂದರೆ Bhuvan Tailoring Class ಲ್ಲೇ ಹಾಕಿರೋದ್ರಿಂದ ಇದರಲ್ಲಿ ನೀವು ಹೋಗಿ ಸರ್ಚ್ ಮಾಡಿ ನೀವು ವಿಡಿಯೋನ ನೋಡ್ಕೋಬೋದು. ಅದು ನೋಡಿದ್ಮೇಲೆ ಇವಾಗ ಪಟ್ಟಿ ಪೀಸ್ ಎಷ್ಟು ತಗೋಬೇಕು, ಆಮೇಲೆ ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ, ಕ್ರಾಸ್ ಪಟ್ಟಿ ಅಷ್ಟೂ ಡೀಟೇಲ್ ಆಗಿ ನಾನು ನಿಮಗೆ ಇದರಲ್ಲಿ ತೋರಿಸ್ತಾ ಬರ್ತೀನಿ, ಓಕೆನಾ? ಅದ್ರ ಜೊತೆಗೆ ಸ್ಲೀವ್ ಕೂಡ ಹೇಳ್ಕೊಡ್ತೀನಿ. ಇದು ನೀಟಾಗಿ ಜೊತೆಗೆ ನೋಟ್ಸ್ ಕೂಡ ಕೊಟ್ಟಿರ್ತೀನಿ. ನೀವು ಕೂಡ ಇದನ್ನು ನೀಟಾಗಿ ನೋಟ್ಸ್ ಮಾಡಿಕೊಂಡು ನೀವು ಬೇರೆಯವ್ರಿಗೆ ಹೇಗೆ ಮೆಜರ್ಮೆಂಟ್ ತೊಗೋಬೇಕು, ತೊಗೊಂಡಾಗ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ನೋಡ್ಕೊಳ್ಳಿ. ನೆಕ್ಸ್ಟು ನಾನು ಪೇಪರ್ ಕಟಿಂಗು ಇರುತ್ತೆ, ಬಟ್ಟೆ ಕಟಿಂಗು ಇರುತ್ತೆ, ಜೊತೆಗೆ ಸ್ಟಿಚಿಂಗ್ ಕೂಡ ಒನ್ ಬೈ ಒನ್ನು ಮಾಡ್ತಾ ಬರ್ತೀನಿ, ಓಕೆನಾ? ಸಬ್ಸ್ಕ್ರೈಬ್ ಆಗಿಲ್ಲದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹೇಗೆ ಕಂಟಿನ್ಯೂಸ್ ಆಗಿ ನಿಮಗೆ ವಿಡಿಯೋ ಸಿಗ್ತಾ ಹೋಗುತ್ತೆ, ಓಕೆನಾ? ಈಗ ಮೇನ್ ಬರೋದೇ ಪಟ್ಟಿ ಪೀಸ್, ಓಕೆನಾ? ಪಟ್ಟಿ ಪೀಸ್, ಈ ಚೆಸ್ಟ್ ಮೆಜರ್ಮೆಂಟ್ ಪಟ್ಟಿ ಪೀಸ್ ಎಷ್ಟಪ್ಪ ತಗೋಬೇಕು ಅಂದ್ರೆ, ಇವಾಗ ಲೆಂತ್ ಹನ್ನೆರಡು ತಗೊಂಡಿದೀವಲ್ವೇನ್ರಪ್ಪ ಇವ್ರಿಗೆ. ಹನ್ನೆರಡು ತಗೊಂಡಾಗ ಎಷ್ಟು ಉದ್ದ ತಗೋಬೇಕಾಗುತ್ತೆ ಪಟ್ಟಿ ಪೀಸ್ ಹೇಳಿ ನೋಡೋಣ.
ಒಂದ್ ಇಂಚ್ ಕಡಿಮೆ.
ಒಂದ್ ಇಂಚ್ ಕಮ್ಮಿ ತಗೋಬಹುದು, ಇಲ್ಲ ಎರಡ್ ಇಂಚ್ ಕೂಡ ಕಮ್ಮಿ ತಗೋಬಹುದು. ಈ ಡಾಟ್ ಎರಡ್ ಇಂಚ್ ಹಿಡಿದಾಗ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ.
ಅಲ್ಲಿ ಎರಡು ಇಂಚ್ ಹಿಡಿಯುತ್ತೆ.
ಆದ್ರೆ ನಾನು ನಿಮ್ಗೆ ಒಂದ್ ಇಂಚೆ ತಗೊಳ್ಳಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ನಿಮ್ಗೆ ಲಾಸ್ಟ್ ಹಿಡಿಬೇಕಾದ್ರೆ ಲಾಸ್ಟ್ ಒಂದೇ ಸಮ ಬರ್ಲಿಲ್ಲ ಅಂದಾಗ ಶೇಪ್ ಕಟ್ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಗಿಂತ ಒಂದ್ ಇಂಚ್ ಕಮ್ಮಿ ತಗೊಂಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಓಕೆನಾ? ಇಲ್ಲೇ ಹಾಕ್ಕೊತೀನಿ ಪಟ್ಟಿ ಪೀಸ್. ಹತ್ತುವರೆ ಅಥವಾ ಹನ್ನೊಂದು ಇಟ್ಕೊಂಡ್ರು ಆಗತ್ತೆ ಲೆಂತ್. ಓಕೆ, ನೆಕ್ಸ್ಟು ಇಲ್ಲಿ ಮೂರುವರೆ, ಇಲ್ಲಿ ಮೂರು, ಪುಟ ಒಂದ್ ನಿಮಿಷ ಕಂಡ್ರು, ಇಲ್ಲಿ ಮೂರು. ಆ ಕಡೆ ನಿಂತ್ಕೊಂಡು ಮಾರ್ಕ್ ಹಾಕಕ್ಕಾಗಲ್ಲ, ಅದಕ್ಕೋಸ್ಕರ ಇದನ್ನ ಸ್ಟ್ರೈಟ್ ತಗೊಳ್ಳಿ ಇಲ್ಲಿ. ಓಕೆ, ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ಕೊಂಡ್ರಪ್ಪ. ಆನ್ಲೈನ್ ಕ್ಲಾಸರು ಪಟ್ಟಿ ಪೀಸು ತುಂಬಾ ಈಸಿಯಾಗಿ ಹೇಳ್ಕೊಡ್ತೀನಿ. ಇದು ಲೆಂತ್, ಓಕೆ, ನಿಮ್ಮ ಲೆಂತು ಇಲ್ಲಿ ಎಷ್ಟಿದೆ?
ಮೂರುವರೆ.
ಇಲ್ಲಿಂದ ಇಲ್ಲಿಗೆ ಹತ್ತು ಆಲ್ರೆಡಿ ಹತ್ತಿದ್ರೆ ಓಕೆ.
ಹತ್ತು.
ಇದು ಹನ್ನೊಂದು ಇಂಚ್ ತಗೊಂಡಿದೀವಿ. ಉದ್ದ ಬಂದು ಹನ್ನೊಂದು, ಈ ಭಾಗ ಬಂದು ಮೂರುವರೆ, ಇಲ್ಲಿಂದ ಮೂರು, ಎರಡು ಇಂಚ್ ಬಿಟ್ಟು ಮೂರು. ಟೇಪ್ ಎಲ್ಲೋಯ್ತು?
ಇಲ್ಲಿ ಟೇಬಲ್.
ಓಕೆ, ಇಲ್ಲಿಂದ ಎರಡು ಇಂಚ್ ಬಿಡಿ, ಇಲ್ಲಿಂದ ಎರಡು ಇಂಚ್ ಬಿಟ್ಟು ಇಲ್ಲಿ ಮೂರು ತಗೊಳ್ಳಿ. ಓಕೆನಾ? ಅದಾದ್ಮೇಲೆ ಲಾಸ್ಟ್ ಅಲ್ಲೂ ಕೂಡ ಮೂರು ಇಂಚು ತಗೊಳ್ಳಿ. ಇಷ್ಟು ಲೈನ್ ಹಾಕೊಳ್ಳಿ ಸಾಕು. ನೋಡ್ರ, ಪಟ್ಟಿ ಪೀಸ್ ರಾಂಗ್ ಮಾಡ್ತಾ ಇದ್ರಲ್ಲ, ನೋಡ್ಕೊಳ್ರೋ ಪುಟಿ. ಇದರಲ್ಲಿ ಇಷ್ಟು ಮಾಡ್ಕೊಂಡ್ರೆ ಸಾಕು ನಿಮ್ಗೆ. ಇದಾದ್ಮೇಲೆ ಈಗ ಶೇಪ್ ಕೊಟ್ಕೊಂಡ್ರೆ ನೀಟಾಗಿ ಪಟ್ಟಿ ಪೀಸು ಬಂದೋಯ್ತು. ಇಷ್ಟೇ. ಇದು ಕಂಪಲ್ಸರಿ ಬರ್ಬೇಕು. ಏನು ಕೇಳಿ ಈ ಕರುವು, ಏನಕ್ಕೆ ಈ ಕರು ಕೊಡೋದು?
ಈ ಶೇಪ್
ನೋಡ್ರಪ್ಪ, ನಮ್ಮ ಹುಡುಗರು ಎಷ್ಟು ಇಂಪ್ರೂವ್ ಆಗ್ಬಿಟ್ಟವೆ. ಈ ಡಾಟ್ ಕರು ಶೇಪ್ ಕೊಟ್ಟಿರ್ತೀವಲ್ಲ, ಈ ಕರು ಶೇಪ್ ಹತ್ರ ಕುತ್ಕೊಡೋಕೆ ಈ ಡಾಟ್ ಕೇಳ್ಬೋದು. ಇಲ್ಲಿ ಮೂರು ಇಂಚ್ಗೂ ಕೊಡ್ಬೋದಾ ಮ್ಯಾಮ್ ಅಂತ ಅನ್ಬೋದು. ಮೂರ್ ಇಲ್ಲಿಂದ ಮೂರು ಇಂಚು ತಗೊಂಡು ಇಲ್ಲಿವರೆಗೂ ಕೊಡ್ಬೋದಾ ಅಂದ್ರೆ ಖಂಡಿತ ಇಷ್ಟು ಅಲ್ಲಿಗೆ ಬಂದೋಗುತ್ತೆ ಸ್ಟ್ರೈಟು. ಆದ್ರೆ ಮೇಯ್ನ್ ನಮಗೆ ಬೇಕಾಗಿರೋದು ಈ ಕರು ಶೇಪು ಇಷ್ಟು ಕಂಪಲ್ಸರಿ ಬರ್ಬೇಕು. ಓಕೆನಾ? ಇದು ಮೂರುವರೆ. ಏನಾರು ಕೇಳ್ಬೇಕಾ ಡೌಟು?
ಮ್ಯಾಮ್
ಹೇಳು ಕಂದ.
ಮ್ಯಾಮ್ ಈಗ ಕರ್ವ್ ಶೇಪ್ ಕೊಟ್ಟಿದ್ದೀರಲ್ಲ,
ಆ
ಕರ್ವ್ ಶೇಪ್ ಕೊಟ್ಟಿದ್ದೀರಲ್ವಾ,
ಆ
ಅಲ್ಲಿ ಕಟ್ ಮಾಡಿದ್ದೀರಲ್ಲ ಪೀಸ್ ಎಕ್ಸ್ಟ್ರಾ ಉಳಿದಿರುತ್ತಲ್ಲ, ಅದನ್ನೇ ಕಟ್ ಮಾಡ್ಬೋದಲ್ಲ?
ಬೇರೆ ಇನ್ನೊಂದ್ಸಲ ಕೇಳು ಪುಟ.
ಮ್ಯಾಮ್, ಈಗ ಕರ್ವ್ ಶೇಪ್ ಒಂದು ಪೀಸು ಪೀಸ್ ಕಟ್ ಮಾಡಿರ್ತೀರಲ್ಲ, ಎಕ್ಸ್ಟ್ರಾ ಪೀಸ್ ಈ ಕಡೆ ಸೈಡು,
ಹೌದು.
ಅದೇ ಪೀಸ್ನ ಪಟ್ಟಿ ಪೀಸ್ಗೆ ಕಟ್ ಮಾಡಿ ಜಾಯಿನ್ ಮಾಡ್ಬೋದಲ್ಲ?
ಹಾ, ಈ ಕ್ವಶನ್ ಕೇಳಿದೆ ಅಲ್ವಾ, ಆನ್ಸರ್ ಇಲ್ಲಿ ಹೇಳ್ತೀನಿ ಬಾ.
ಅದು ಶೇಪ್ ಕರೆಕ್ಟಾಗಿ ಇರುತ್ತಲ್ಲ?
ಆ ಕಂದ ಹೇಳ್ತೀನಿ ಹೇಳ್ತೀನಿ ಒಂದ್ ನಿಮಿಷ. ನೀನ್ ಒಳ್ಳೆ ಕ್ವಶನ್ ಕೇಳಿದೆ. ಅವ್ರು ಹೇಳ್ತಾ ಇರೋದು ಏನ್ ಗೊತ್ತೇನ್ರೋ, ಈಗ ನಾವು ಮಾರ್ಕ್ ಹಾಕಿರ್ತೀವಲ್ಲ ಈ ಪೀಸು, ಇಲ್ಲಿ ಮಿಕ್ಕಿರೋ ಪೀಸ್ನೇ ನಾವು ಜಾಯಿಂಟ್ ಮಾಡ್ಬೋದಲ್ಲ, ಯಾಕೆ ನೀವು ಜಾಯಿಂಟ್ ಮಾಡ್ತಾ ಇಲ್ಲ ಅಂತ. ಸರಿ ಅಲ್ವಾ ಕಂದ? ಹಾ, ಗುಡ್. ಈ ಪೀಸ್ ಅಲ್ಲಿ ನಾವು ಯಾವ ಶೇಪ್ ಇದೆ ಇಲ್ಲಿ? ಇಲ್ಲಿ ಮೂರ್ ಇಂಚ್ ಇರಲ್ಲ, ಇಲ್ಲಿ ಮೇಲಕ್ಕೆ ಹೋಗುತ್ತೆ, ಇಲ್ಲೂ ಕೂಡ ಮೇಲಕ್ಕೆ ಹೋಗಿರುತ್ತೆ, ಇಲ್ಲೇನೋ ಕುತ್ಕೊಳ್ಳುತ್ತೆ. ಓಕೆ, ಈ ಜಾಗದಲ್ಲಿ ಜಾಸ್ತಿ ಬಂದ್ಬಿಡತ್ತೆ ಅಲ್ವಾ? ಈ ಜಾಗ ಜಾಸ್ತಿ ಅಟ್ಯಾಚ್ ಮಾಡ್ಕೊಂಡಾಗ ಜಾ ಅಪ್ ಅಂಡ್ ಡೌನ್ ಬರುತ್ತೆ. ಫ್ರಂಟ್ ಭಾಗ ಮುಂದೆ ಜಾಸ್ತಿ ಬಂದು ತುಂಬಾ ಜನ ಇದನ್ನ ತಪ್ಪು ಮಾಡ್ತಾ ಇದಾರೆ. ಇದ್ರಲ್ಲೇ ಮಿಕ್ಕಿರೋ ಪೀಸ್ನೇ ತಗೊಂಡ್ಬಿಟ್ಟು ಪಟ್ಟಿ ಪೀಸ್ ಅಟ್ಯಾಚ್ ಮಾಡ್ತಾರಾ, ಅಪ್ ಅಂಡ್ ಡೌನ್ ಬರುತ್ತೆ. ಈ ಬ್ಲೌಸ್ ಎಲ್ಲ ಹೊಲ್ದಾದ್ಮೇಲೆ ತುಂಬಾ ಜನ ನಮ್ ಸ್ಟೂಡೆಂಟ್ಸ್ ಯಾರಿಗೂ ಬರಲ್ಲ ಬಿಡಿ, ಯಾಕೆಂದ್ರೆ ಅವ್ರು ನನ್ನ ಸಪ್ರೇಟೇ ಕಟ್ ಮಾಡ್ಕೊಳ್ಳೋದು. ಇನ್ನು ಹೊರಗಡೆ ಇರೋ ಬಂದಿರೋರು ಮೂರುವರೆ ತಗೊಂಡ್ಬಿಟ್ಟು ಈ ಪೀಸ್ನೇ ತಗೊಂಡ್ಬಿಟ್ಟು ಅದನ್ನೇ ಎರಡ್ ಪೀಸ್ ಮಾಡಿ ತಗೊಂಡು ಜಾಯಿಂಟ್ ಮಾಡ್ಕೊಂತ ಅದೇ ರೀತಿ ಆದಾಗ ಪ್ರಾಬ್ಲಮ್ ಆಗುತ್ತೆ ಪುಟ. ಇಲ್ಲಿ ಅರ್ಧ ಇಂಚು ಮೇಲಕ್ಕೆ ಹೋಗಿರುತ್ತೆ ಅಲ್ವಾ, ನೀವು ಅದೇ ಪೀಸ್ ತಗೊಂಡು ಜಾಯಿಂಟ್ ಆದಾಗ ಡೌನ್ ಬರುತ್ತೆ, ಫ್ರಂಟ್ ಭಾಗ ಮುಂದೆ ಉದ್ದ ಬಂದು ಬ್ಯಾಕ್ ಅಲ್ಲಿ ಮೋಟ ಆಗುತ್ತೆ. ಸೈಡ್ ಅಟ್ಯಾಚ್ ಮಾಡ್ಬೇಕಾದ್ರೆ ಅಪ್ ಅಂಡ್ ಡೌನ್ ಬರುತ್ತೆ.
ಓಕೆನಾ? ಕ್ಲಿಯರ್ ಆಯ್ತಾ? ಅದಕ್ಕೆ ನಾನು ಸಪ್ರೇಟ್ ಆಗಿ ಮಾಡ್ಕೊಂಡು ಇದು ಕೂರಿಸಿದಾಗ ಯಾವುದೇ ಕಾರಣಕ್ಕೂ ಅಪ್ ಅಂಡ್ ಡೌನ್ ಬರಲ್ಲ. ಮತ್ತೆ ಅದನ್ನ ಎಲ್ಲಾದ್ರಲ್ಲೂ ಬಟ್ಟೆ ಮಿಗುತ್ತೆ ಅಂತ ಇರಂಗಿಲ್ಲ, ಕಮ್ಮಿನೂ ಕೊಟ್ಟಿರ್ತಾರೆ, ಜಾಸ್ತಿನೂ ಕೊಟ್ಟಿರ್ತಾರೆ. ಅವಾಗ ನಾವು ಬಟ್ಟೆ ಇಲ್ದಾಗ್ಲೂ ಕೂಡ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಾವು ಮಾರ್ಕ್ ಹಾಕ್ದಾಗ ಬಟ್ಟೆ ಕಮ್ಮಿ ಇದೆ ಕಮ್ಮಿ ಇದೆ ಬ್ಲೌಸೇ ಆಗಲ್ಲ ಅನ್ನೋದು ಥಾಟ್ ಬಂದ್ಬಿಡತ್ತೆ ನಮ್ ತಲೆಗೆ. ಹಾ, ಕ್ಲಿಯರ್ ಆಯ್ತು. ಮತ್ತೆ ಉಕ್ಸ್ ಪಟ್ಟಿ ಮತ್ತೆ ಕಾಜಾ ಪಟ್ಟಿ.
ಮೂರುವರೆ ಇಟ್ಟಿದ್ರಲ್ಲ, ಅದು ಸಣ್ಣ ಇರೋರ್ಗೂ ಮೂರುವರೆ, ದಪ್ಪ ಇರೋರ್ಗೂ ಮೂರುವರೆ.
ಹಾ, ಜೋರ ಕೇಳೋ.
ಮೂರುವರೆ. ಕ್ರಾಸ್ ಪಟ್ಟಿ ನಿಮಗೂ ಮೂರುವರೆ ಮೂರುವರೆ ಬೇಕಾ? ದಪ್ಪ ಇರೋರ್ಗೂ ಮೂರುವರೆ, ಸಣ್ಣ ಇರೋರ್ಗೂ ಮೂರುವರೆ ಕ್ರಾಸ್ ಪಟ್ಟಿ ತಗೊಳ್ಳೇಬೇಕಾ? ಜಾಸ್ತಿ ತಗೋಬೋದಾ?
ಹೌದು, ಸಣ್ಣ ಇರೋರ್ಗು ಮೂರುವರೆ ತಗೋಬೇಕು, ದಪ್ಪ ಇರೋರ್ಗು ಮೂರುವರೆ ತಗೋಬೇಕು. ಇದು ಪಟ್ಟಿ ಇಲ್ಲಿ ಕುತ್ಕೊಳ್ಳೋದ್ರಿಂದ ಸಣ್ಣ ದಪ್ಪ ಚೇಂಜ್ ಆಗೋದು ಈ ಭಾಗದಲ್ಲಿ ಫ್ರಂಟ್ ಲೆಂತ್ ಅಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಅಲ್ಲಿ ಚೇಂಜ್ ಆಗುತ್ತೆ ಹೊರತು ಈ ಭಾಗದಲ್ಲಿ ಚೇಂಜ್ ಆಗಲ್ಲ. ಒಳ್ಳೆ ಕ್ವಶನ್ ಕೇಳಿದೆ. ಒಬ್ರೊಬ್ರು ಅಳತೆ ಪಟ್ಟಿ ಪೀಸು ತುಂಬಾ ಚಿಕ್ಕದಿರುತ್ತೆ, ತುಂಬಾ ಚಿಕ್ಕ ಪಟ್ಟಿ ಪೀಸ್ ಮಾಡ್ಕೊಂಡಿರ್ತಾರೆ ಅಳತೆ ಬ್ಲೌಸ್. ಹೌದು, ನಂಗೆ ಮೊನ್ನೆ ಒಂದು ಅಳತೆ ಬಂದಿತ್ತು, ಬರೀ ಒಂದೂವರೆ ಇಂಚಿತ್ತು.
ಮತ್ತೆ ತಗೊಂಬಂದಿದ್ದೀನಿ ನಾನು.
ಹಾ ಎಸ್, ಎಲ್ಲೋ ನೋಡಿದೀನಿ ಅನ್ಕೊಂಡೆ, ನೀನ್ ಅಳತೆ ತಂದಿದ್ದೆ ಅಲ್ವಾ? ಒಳ್ಳೆ ಕ್ವಶನ್ ಕೇಳಿದೆ. ಒಂದೂವರೆ ಇಂಚ್ ಇತ್ತಲ್ಲ ಕಂದ, ಅದು ಒಂದೂವರೆ ಇಂಚ್ ಇರುತ್ತೆ, ಈ ಭಾಗ ಪೂರ್ತಿ ಹಂಗಿರುತ್ತೆ. ತುಂಬಾ ಲೆಂತ್ ಕೊಟ್ಟಾಗ ಲೂಸ್ ಲೂಸ್ ಬಂದ್ಬಿಡುತ್ತೆ ಚೆಸ್ಟ್ ಹತ್ರ. ಇದು ಕರೆಕ್ಟಾಗಿ ನಮ್ ಚೆಸ್ಟ್ ಕೆಳಗಡೆ ನಾವು ಲೆಂತ್ ಮೆಜರ್ಮೆಂಟ್ ತಗೊಂಡಿರ್ತೀವಲ್ಲ, ಚೆಸ್ಟ್ ಕರೆಕ್ಟಾಗಿ ನಾವು ಹಾಕೊಳ್ಳೋ ಬ್ಲೌಸ್ ಕುತ್ಕೊಂಡು ಪಟ್ಟಿ ಇಲ್ಲೇ ಕುತ್ಕೋಬೇಕು. ಅತಿ ಒಂದು ಲೆಂತೆ ಜಾಸ್ತಿ ಆದಾಗ ಇಲ್ಲಿ ಬಂದು ಮುದುರ್ಕೊಳ್ಳುತ್ತೆ, ಲೂಸ್ ಲೂಸ್ ಆಗುತ್ತೆ. ಅದಕ್ಕೆ ನಾನು ಇದು ಕಾಮನ್ ಮೆಜರ್ಮೆಂಟ್ ಪ್ರತಿ ಒಬ್ಬೊಬ್ರು ಒಂದ್ ನಿನ್ನೆ ಇವತ್ತಲ್ಲ ಹತ್ತು ಹದಿನೈದು ಹತ್ತು ವರ್ಷದಿಂದಲೂ ನಾನು ಹೊಲ್ಕೊಂಡು ಹೊಲ್ಕೊಂಡು ಅದ್ರಲ್ಲಿ ಏನೇನ್ ಚೇಂಜಸ್ ಮಾಡ್ಬೇಕು ಎಕ್ಸ್ಪೆರಿಮೆಂಟ್ ಮಾಡಿ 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 ಈ ಹಂತಕ್ಕೆ ಬಂದಿರೋದು. ಆ ಥರ ಮಾಡಿದಾಗ ಏನ್ ಪ್ರಾಬ್ಲಮ್ ಆಗುತ್ತೆ, ನಾನು ಎಲ್ಲಿ ಚೇಂಜ್ ಮಾಡ್ಕೋಬೇಕು ಅನ್ನೋದೆಲ್ಲ ನೋಡಿ ನೋಡಿ ಅದಕ್ಕೆ ಇದು ಕರೆಕ್ಟ್ ಆಗಿರುತ್ತೆ, ಎಲ್ಲ ಇದನ್ನ ಅಪ್ಲೈ ಮಾಡಿ ಅಂತ ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ನಿಮ್ಗೆ ಹೇಳ್ತಾ ಇರೋದು. ಓಕೆನಾ? ಆಯ್ತಾ? ಸಣ್ಣ ದಪ್ಪ ಇರೋರ್ಗೂ ಕೂಡ ಇಷ್ಟೇ ಬರುತ್ತೆ. ಓಕೆ, ನೆಕ್ಸ್ಟ್ ಉಕ್ಸ್ ಪಟ್ಟಿ ಮತ್ತೆ ಕಾಜಾ ಪಟ್ಟಿ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕಾಮನ್ ಆಗಿ ಎಂಟು ಇಂಚ್ ತಗೊಂಬಿಡಿ ಉದ್ದ,
ಹೈಟು ಎರಡು ಎರಡು.
ಅಗ್ಲ ಬಂದು ಎರಡು ಇಂಚು ಸಾಕು. ತುಂಬಾ ದಪ್ಪನೂ ಬರಬಾರ್ದು, ತುಂಬಾ ಅಗ್ಲನೂ ಬರಬಾರ್ದು. ಕೆಲವರು ಎಷ್ಟು ಮಿಗುತ್ತೋ ಅದನ್ನ ಉಲ್ಟಾ ಮಾಡಿ ಮಾಡ್ತೀರಾ. ಆಮೇಲೆ ಇದು ಇನ್ನೊಂದು, ಅದು ಆಟದ ಇದನ್ನ ಯಾರಾದ್ರೂ ನೆನಪಲ್ಲಿ ಇಟ್ಕೊಳ್ರೋ? ಏನ್ ಪುಷ್ಪ ನೀನ್ ನೆನ್ಪಿಟ್ಕೊಳ್ಳೋ. ಉಕ್ಸ್ ಪಟ್ಟಿ ಮಾಡ್ಬೇಕಾದ್ರೆ ಎರಡನ್ನೂ ಸೇರಿಸ್ಬಿಟ್ಟು ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡ್ತಾರೆ. ಅದನ್ನ ಸ್ಟಿಚ್ ಮಾಡೋ ಟೈಮಲ್ಲಿ ಕೇಳು, ಅವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ರೀತಿ ಮಾಡಿದಾಗ ಏನ್ ಪ್ರಾಬ್ಲಮ್ ಆಗುತ್ತೆ, ನಾನ್ ಮಾಡೋದಾಗ ಏನ್ ಸರಿ ಬರುತ್ತೆ ಅಂತ ಒನ್ ಬೈ ಒನ್ ಹೇಳ್ತೀನಿ. ಓಕೆನಾ? ಯಾಕಂದ್ರೆ ಇವಾಗ ಹೇಳೋದ್ ಬೇಡ, ಅವಾಗ ಹೇಳೋದು ಇವಾಗ ಹೇಳಿದ್ರೆ ಅರ್ಥ ಆಗಲ್ಲ, ಸುಮ್ಮನೆ ಲೆಂತಿ ಆಗತ್ತೆ. ಹ್ಮ್ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಇದು ಉಕ್ಸ್ ಪಟ್ಟಿ ಎರಡು, ಉದ್ದ
ಎಂಟು ಎಂಟು.
ಎಂಟು.
ಓಕೆನಾ? ಕಾಜಾ ಪಟ್ಟಿ ಎಷ್ಟು?
ಎರಡೂವರೆ.
ಓಕೆ, ಇಷ್ಟೇ ತಗೊಳ್ಳಿ. ತುಂಬಾ ದಪ್ಪ ತಗೊಂಡು ಜಾಸ್ತಿ ದಪ್ಪನೂ ಮಾಡ್ಕೋಬೇಡಿ, ತುಂಬಾ ಕಮ್ಮಿ ತಗೊಂಡು ಅದನ್ನ ಆ, ಚಿಕ್ಕದಾಗೂ ಮಾಡ್ಕೋಬೇಡಿ, ಮೀಡಿಯಮ್ಮೇ ಇರಬೇಕು. ಇದು ನಾನು ಮಾಡ್ಬೇಕಾದ್ರೆ ಬರೀ ಸಪ್ ಸಪ್ರೇಟಾಗಿ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಕಾರಣ ಈ ಸಣ್ಣ ಪುಟ್ಟ ಪ್ರಾಬ್ಲಮ್ ಇಂದಲೇ ನಿಮ್ ಬ್ಲೌಸ್ಗಳು ಪ್ರಾಬ್ಲಮ್ ಬರೋದು. ಉದ್ದ
ಎಂಟು. ಎಂಟು.
ಓಕೆ, ಉದ್ದ ಬಂದು ಎಂಟು, ಅಗಲ ಬಂದು ಎರಡೂವರೆ. ಇಷ್ಟೇ ಇರಲಿ, ಜಾಸ್ತಿನೂ ಬೇಡ ಕಮ್ಮಿನೂ ಬೇಡ. ನಿಮ್ಗಳಿಗೂ ಅಷ್ಟೇ ಅಲ್ವೇನ್ರ? ನಿಮ್ಗೆ ಆಲ್ರೆಡಿ ಗೊತ್ತಿದೆ ನಿಮ್ಗಳಿಗೂ. ಉಗ್ಸ್ಪಟ್ಟಿ ಹೇಗಿರ್ಬೇಕು ಪಟ್ಪಟ್ ಅಂತ.
ಉಕ್ಸ್ ಪಟ್ಟಿ ಎರಡು.
ಪಟ್ಟಿ ಎರಡು, ಕಾಜಾ ಪಟ್ಟಿ ಎಂಟು.
ಎರಡು.
ಹಾ, ಓಕೆ. ನೆಕ್ಸ್ಟ್ ಕ್ರಾಸ್ ಪಟ್ಟಿ. ಹಾ, ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಬೇಕು. ಕ್ರಾಸ್ ಪಟ್ಟಿ ಏನಾಗುತ್ತೆ ಮ್ಯಾಮ್, ನಾವು ಸ್ಟ್ರೈಟೇ ತಗೋಬೋದಲ್ವಾ, ಏನು ಕ್ರಾಸ್ ತಗೋಬೇಕು? ಅದು ಬಟ್ಟೆ ಕಟಿಂಗಲ್ಲಿ ಇಟ್ಬಿಟ್ಟು ತೋರಿಸ್ತೀನಿ. ಇವಾಗ ನಾನು ಮೆಜರ್ಮೆಂಟ್ ಹಾಕ್ತೀನಿ, ಯಾಕಂದ್ರೆ ಇದ್ರಲ್ಲಿ ಗೊತ್ತಾಗಲ್ಲ. ಹೀಗೆ ತಗೋಬೇಕು. ಇದೇ ಉಡ್ಡು ಸ್ಕೇಲೇ ತಗೊಳ್ಳಿ ಆದಷ್ಟು ಎಲ್ಲರೂ ಈ ರೀತಿನೇ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಕ್ರಾಸ್ ಆಗಿನೇ ಇರಬೇಕು ಕ್ರಾಸ್ ಪಟ್ಟಿ. ಅದಕ್ಕೆ ಹೆಸರನ್ನೇ ಕ್ರಾಸ್ ಪಟ್ಟಿ ಇರೋದು ಹೆಸರೇನು ಹೇಳಿ?
ಕ್ರಾಸ್
ಯಾಕೆ ಇಟ್ಟಿದ್ದಾರೆ? ಕ್ರಾಸ್ ಆಗಿ ಇಟ್ಟಿರೋದಕ್ಕೆ ಕ್ರಾಸ್ ಪಟ್ಟಿ. ಓಕೆನಾ?
ಮ್ಯಾಮ್, ಇನ್ನೊಂದು ಡೌಟು.
ತುಂಬಾ ಜನ
ಈಗ ಆ ಸ್ಕೇಲು ಎಷ್ಟಿದೆ ಅಷ್ಟು ಓಕೆ. ಈಗ ಒಬ್ರೊಬ್ರು ಚಿಕ್ಕ ತಗೊಳ್ತೀವಿ, ಒಬ್ರೊಬ್ರು ತಗೋಬೇಡಿ ಅಂದ್ರೆ ಅದ್ರ ಮೆಜರ್ಮೆಂಟ್ ಒಂದೂವರೆ ಇಂಚ್ ಅಂತ
ಬೇಡ, ಚಿಕ್ಕ ತಗೋಬೇಡಿ. ಇದು ಇದು ಇದಲ್ಲ ಇದಲ್ಲ ಇದೇನಿದು ನಮ್ದು ನಮ್ ಸ್ಕೇಲ್ ಇದು ಸ್ವಲ್ಪ ದೊಡ್ಡದೇ ಇದೆ, ಇದು ಮುರ್ಕೊಂಡಿರೋ ಸ್ಕೇಲ್ ಇದು. ಹೌದು, ನಮ್ ಸ್ಕೇಲ್ ಇದೆಯಲ್ಲ ಅದೆಲ್ಲರ ಹತ್ರನೂ ಇರುತ್ತೆ ಕಾಮನ್ ಆಗಿ ಅಂಗಡಿಲಿ. ಕೊಟ್ರೆ ಇಲ್ಲಿ ನಮ್ಮ ಹತ್ರ ಇರೋ ಸ್ಕೇಲ್
ಅದು ಒಂದೂವರೆ ಇಂಚು ಅಲ್ವಾ ಮೇಡಮ್ ಅದು?
ಯಾವ್ದಿದು? ಹಾ, ಇದು ಎಲ್ಲರ ಹತ್ರ ಎಲ್ಲಾ ಅಂಗಡಿಗಳಲ್ಲೂ ಸಿಗುತ್ತೆ. ಈ ತರದ್ದೇ ತಗೊಳ್ಳಿ. ಇದು ಬಂದು ಒಂದು ಒಂದು ಕಾಲ್ ಬರುತ್ತೆ, ಕರೆಕ್ಟ್ ಮೆಜರ್ಮೆಂಟ್ ಬರುತ್ತೆ, ಕಡಿಮೆನೂ ಇಲ್ಲ ಜಾಸ್ತಿನೂ ಇಲ್ಲ. ಬೇರೆವೆಲ್ಲ ತುಂಬಾ ದೊಡ್ಡದು ಚಿಕ್ಕದು ಬರುತ್ತೆ, ಅದೆಲ್ಲ ಬೇಡ, ಇದು ಕರೆಕ್ಟ್ ಮೆಜರ್ಮೆಂಟ್ ಬರುತ್ತೆ. ಓಕೆನಾ? ಇಷ್ಟು ಬ್ಲೌಸ್ ಮಾತ್ರ. ಈಗ ಸ್ಲೀವಲ್ಲಿ ಎಲ್ಲ ಕಣ ಇಲ್ಲೆಲ್ಲ ತುಂಬ ಐತಲ್ಲ, ಇಲ್ಲೊಂಚೂರು ಇದೆ.
ಅಲ್ಲ ಅಲ್ಲ ಸಾಕು, ಅವ್ರು ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಳೆ ಬಿಸಿಲು, ನಾಳೆ ಸ್ಲೀವ್
ಓಕೆ, ಗೊತ್ತಾ? ಇದೊಂದು ಮುಗಿಸ್ಬಿಡ್ತೀನಿ. ಇದು ಯಾವುದು ಉದ್ದ ತೋಳ್ ಬೇಡ, ತೋಳು ಚಿಕ್ಕದು ಮಾಡ್ಕೊಂಬಿಡೋಣ. ತೋಳಿನ ಉದ್ದ ಬರ ಇಲ್ಲಿ ಶೆಲ್ಲ, ಅವು ಅಳತೆ ಚೇಂಜ್ ಮಾಡೋಣ.
ಎಲ್ಲ ಬಾ. ಎಂಟು ಎಂಟಕ್ಕೆ ಹೋಗಿದ್ದು, ಎಂಟು ಅಂತ ಹೇಳ್ತಿದ್ರಲ್ಲ ಆರು ಆರು
ಆ ಎಂಟು ಬೇಡ, ಸಣ್ಣದಾಕೋ. ಹಾಂ, ಆರಕ್ಕೆ ಇಟ್ಕೊಳ್ಳೋಣ.
Mega sleeve, mega sleeves.
ತೋಳಿನ ಉದ್ದ Change ಮಾಡ್ತಾ ಇದೀವಿ. ತೋಳಿನ ಉದ್ದ ರೆಡಿ ಆರು. ಓಕೆನಾ? ಅಲ್ಲಿ ಅಲ್ಲೇ ಸುತ್ತಳತೆ ತಗೋಬೇಕು. ಎಷ್ಟು? ಹದಿಮೂರು. ಓಕೆನಾ? ಸರಿ, ಆರು ಹದಿಮೂರು ತೋಳಿನ ಉದ್ದ ಇದು.
ಆರು ಹದಿಮೂರು.
ಇದು ಕ್ಲೋಸ್ ಇದೆ ಅಂತ ಅನ್ಕೊಳ್ಳಿ. ತೋಳಿನ ಉದ್ದ ಇಲ್ಲೇ ತಗೋಬೇಕು. ನಾನು ಇದನ್ನ ಪ್ಲೈನ್ ಬ್ಲೌಸ್ ಪ್ಲೈನ್ ಬ್ಲೌಸಿಗೆ ಮಾರ್ಕ್ ಆಗ್ತಾ ಇರೋದು ಅಲ್ವಾ? ಹಾಗಾಗಿ ಆರು ಅಲ್ಲಿ ಎಷ್ಟು ತಗೊಂಡ್ವಿ ಲೆಂತ್? ಲೈನಿಂಗ್ ಬ್ಲೌಸ್ ಲೆಂತ್ ತಗೊಂಡಿದ್ದ ಅಲ್ಲ ಕಂದ?
ಆರು ಹೌದು, ಹಾಗೆ
ಆ ಬೆನ್ನಿನ ಉದ್ದನ ಲೈನಿಂಗ್ ಬ್ಲೌಸ್ ತಗೊಂಡಿರೋದಲ್ವಾ?
Plain plain.
So lining ಬ್ಲೌಸೇ ತಗೊಳ್ಳೋಣ. ಅದು ಆರು ಇಂಚು ಉದ್ದ, ಒಂದು ಇಂಚ್ ಎಕ್ಸ್ಟ್ರಾ ಏಳು.
ತೋಳಿನ ಉದ್ದ ರೆಡಿ ಏಳು. ಓಕೆನಾ? ಇದೇನು ಮಾರ್ಕ್ ಕ್ಲೋಸ್ ಇರುತ್ತೆ, ಲೆಂತ್ ಏನು ಮಾರ್ಕ್ ಹಾಕಂಗಿಲ್ಲ. ನಾನು ಇದ್ರಲ್ಲಿ ತೋರಿಸ್ಬೇಕಾದ್ರೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಡ್ರಾಯಿಂಗ್ ಬಿಡೋಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ತೋಳಿನ ಸುತ್ತಳತೆ ಎಷ್ಟು? ಹದಿಮೂರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗುತ್ತೆ?
ಆರೂವರೆ.
ಯಾಕ್ರಲ್ಲ ವಾಯ್ಸ್?
ಆರೂವರೆ.
ಆರೂವರೆ ರೆಡಿ, ಆರೂವರೆ ಪ್ಲಸ್ ಒಂದೂವರೆ.
ಒಂದೂವರೆ.
ಓಕೆನಾ? ಹಾಂ, ಡನ್. ಇಷ್ಟು ಇವೆರಡು ಅಳತೆ ಇದ್ರೆ ಸಾಕು, ನಾವು ಆರಾಮಾಗಿ ಸ್ಲೀವ್ ಮಾರ್ಕ್ನ ಹಾಕ್ಬೋದು. ಓಕೆನಾ? ಒಂಚೂರು ಹಿಂಗೆ ಕಾಣಂಗಿದ್ಯಾ? ತೋಳಿನ ಉದ್ದ, ತೋಳಿನ ಸುತ್ತಳತೆ ಎರಡು ಮಾರ್ಕ್ ಇದ್ರೆ ನಾವು ತೋಳನ್ನ ಆರಾಮಾಗಿ ಮಾರ್ಕ್ ಹಾಕ್ಬೋದು. ಹೆಂಗೆ ಹೆಂಗ್ರೋ?
ಅದರ ಸ್ಲೀವ್ ಡೌನ್ ಎರಡು ಮಾಡಿ, ಎರಡು ಮೈನಸ್
ತೋಳಿನ ಉದ್ದದ್ರಲ್ಲಿ ಎರಡು ಅಥವಾ ಎರಡೂವರೆ. ಎಷ್ಟು ಆಗ ಎಷ್ಟಾಗುತ್ತೆ? ಎರಡೂವರೆ ಕಮ್ಮಿ ಮಾಡಿದ್ರೆ ಏಳರಲ್ಲಿ
ಐದು.
ಏಳರಲ್ಲಿ
ಎರಡು ಕಡಿಮೆ ಮಾಡಿ. ಎರಡು ಕಡಿಮೆ ಮಾಡಿದ್ರೆ ಐದು.
ಇಲ್ಲ, ಎರಡೂವರೆ ಹೇಳಿದ್ದು.
ಎರಡು.
ನಾಲ್ಕು, ನಾಲ್ಕೂವರೆ.
ನಾಲ್ಕೂವರೆ.
ಎರಡು ಅಥವಾ ಎರಡೂವರೆ. ಎರಡು ಆಲ್ಮೋಸ್ಟ್ ನಾನು ಕಮ್ಮಿ ಮಾಡಿಸೋದು ಎರಡು ಮಾಡಿಸಿರ್ತೀನಿ. ಕೆಲವು ಇದು ಕ್ಲೀನಾಗಿ ಕರೆಕ್ಟಾಗಿ ಕುತ್ಕೊಳ್ಳಿ ಅನ್ನೋ ಕಾರಣಕ್ಕೆ ಕೆಲವರು ಕಮ್ಮಿ ಕೇಳ್ತಾರೆ, ಅವ್ರಿಗೆ ನಾವು ಎರಡೂವರೆ, ಕೆಲವರು ಇನ್ನೂ ಕಮ್ಮಿ ಕೇಳ್ತಾರೆ ಮೂರು. ಒಬ್ಬೊಬ್ರು ಕಸ್ಟಮರು ಒಂದೊಂದು ಥರ ಇರ್ತಾರೆ. ಅದಕ್ಕೆ ನೀವು ಅಳತೆ ಬ್ಲೌಸ್ ಅಂತ ನೋಡೋದ್ಕಿಂತ ಈ ಕರೆಕ್ಟ್ ಇಲ್ಲಿ ಸ್ಟ್ರೈಟ್ ನಾವು ಬ್ಲೌಸ್ ಎಲ್ಲ ಹಿಂಗೆ ಕುತ್ಕೋಬೇಕು. ಹಿಂಗೆ ಹೋಗ್ಬಿಟ್ರೆ ಅದು ಅಸಹ್ಯ ಕಾಣುತ್ತೆ, ಇಲ್ಲಿ ಈ ಭಾಗ ಕಮ್ಮಿ ಬಂದ್ಬಿಟ್ರೆ. ಅದಕ್ಕೋಸ್ಕರ ನಾವು ಎರಡು ಅಥವಾ ಎರಡೂವರೆನ ಇಲ್ಲಿ ಕೊಡ್ಕೋಬೋದು. ನಾವು ಆಲ್ಮೋಸ್ಟ್ ಎಲ್ಲ ಎರಡು ಕೊಟ್ಬಿಡ್ತೀವಲ್ವಾ, ಎರಡು ಕೊಟ್ರೆ ಏಳು. ಓಕೆನಾ? ಇಲ್ಲಿಗೊಂದು ಲೈನ್ ಹಾಕೋಣ. ಲೈನ್ ಹಾಕ್ಬೇಕು ಅಂತ ಏನಿಲ್ಲ, ಒಂದು ಪಾಯಿಂಟ್ ಇಟ್ರೆ ಸಾಕು. ನೆಕ್ಸ್ಟ್ ಇಲ್ಲಿಂದ ಮೂರು ಇಂಚು ಸ್ಟ್ರೈಟ್ ಬಂದು ಇದನ್ನ ಡೌನ್ ಮಾಡಿ ಇಲ್ಲಿಂದ ಒಂದೂವರೆ ಮುಂದಕ್ಕೆ ಹೋಗ್ಬೇಕು, ಅಥವಾ ಎರಡು ಇಂಚು. ಏನಕ್ಕೆ ಮುಂದಕ್ಕೆ ಹೋಗ್ಬೇಕಿದು?
ಸ್ಟಿಚಿಂಗ್ ತೋಳು ಎಕ್ಸ್ಟ್ರಾ ಬೇಕಲ್ಲ.
ಎಕ್ಸ್ಟ್ರಾ ಕಚ್ಚಾ ಕೊಟ್ಟಿರ್ತೀವಲ್ಲ, ಅದಕ್ಕೆ ಮುಂದಕ್ಕೆ ಈ ಭಾಗ ಜಾಸ್ತಿ ಬರೋದ್ರಿಂದ ಇದು ಮುಂದಕ್ಕೆ ಹೋಗ್ಬೇಕು. ಓಕೆನಾ? ಇಷ್ಟು ಅರ್ಥ ಆಯ್ತಾ? ತೋಳಿನ ಉದ್ದ ರೆಡಿ ಆರಿದೆ, ಪ್ಲಸ್ ಒಂದು ಎಷ್ಟು? ಏಳು. ತೋಳಿನ ಸುತ್ತಳತೆ ಆರೂವರೆ ಪ್ಲಸ್ ಒಂದೂವರೆ is equal to
ಆರು. ಆರೂವರೆ ಪ್ಲಸ್ ಒಂದೂವರೆ. ಒಂದೂವರೆ. ಎಂಟು.
ಸ್ಲೋ ಆಗ್ಬಿಟ್ರೆ ಹೊಟ್ಟೆ ಹಶ್ವಾಗಿದ್ದೇನ್ರಲ್ಲ. ಈ ಭಾಗ ಫೈವ್. ಇಷ್ಟ ಸುಮ್ಮನೆ ಕೊಡಿ. ಇಷ್ಟು ಕ್ಲಿಯರ್ ಆಯಿತು. ಓಕೆ, ಇವಾಗ ನಾವು ಮಾರ್ಕ್ ಹಾಕಿರೋದನ್ನ ಒಂದು ವಿಡಿಯೋದಲ್ಲಿ ತೋರ್ಸೋಣ, ಯಾಕಂದರೆ ತುಂಬ ಆಲ್ರೆಡಿ ಒನ್ ಅವರ್ ಆಗೋಗುತ್ತೆ. ಮಾರ್ಕ್ ಹಾಕಿರೋದು ಒಂದು ವಿಡಿಯೋದಲ್ಲಿ ಇರುತ್ತೆ, ಇದನ್ನು ಬರೆದು ಎಕ್ಸ್ಪ್ಲೈನ್ ಮಾಡೋದು ಇನ್ನೊಂದು ವಿಡಿಯೋದಲ್ಲಿ ಇರುತ್ತೆ ನಿಮ್ಗಳಿಗೆ. ಇಷ್ಟೆಲ್ಲ ಕ್ಲಿಯರ್ ಆಯಿತು. ನೆಕ್ಸ್ಟು ಪೇಪರ್ ಕಟಿಂಗ್ ಹೇಗೆ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬರ್ತಾ ಹೋಗುತ್ತೆ. ಓಕೆನಾ?
ಮೇಡಮ್, ಅದು ಫ್ರಂಟ್.
ಓಕೆ, ನೋಡಿದ್ರಲ್ವಾ ಇಷ್ಟೋ ತನಕ? ಇದರಲ್ಲಿ part one, part two, part three ಅಂತ ನೀಟಾಗಿ ಬರ್ತಾ ಬರ್ತಾ ಹೋಗುತ್ತೆ. ಒನ್ ಬೈ ಒನ್ ಕಂಟಿನ್ಯೂಸ್ ಆಗಿ ನೋಡಿ, ಆಯ್ತಾ? ನೀವು ಈ ವಿಡಿಯೋ ಮುಗಿಯೋದ್ರೊಳಗಡೆ ನೀವು ಆರಾಮಾಗಿ ಬ್ಲೌಸ್ನ ಹೊಲ್ದು ಹಾಕೋಬೇಕು. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ
ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ.
ಒಂದ್ ಲಕ್ಷ ಇರೋದು ಎರಡ್ ಲಕ್ಷಕ್ಕೆ ಮುಂದಕ್ಕೆ ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಓಕೆನಾ? ಸರಿ ಕಣ್ರೋ, ಬಾಯ್ ಬಾಯ್ ಮಾಡ್ರಿ ಎಲ್ಲ. ಚಟಾಪಟ ಚಟಾಪಟ ಅಂತ ಎರಡು ಲಕ್ಷ ರೀಚ್ ಆಗ್ಬೇಕು. Okay, one more one more party ಮಾಡೋಣ. ಓಕೆ.